ಓ ನಾನು ಸೋಮನಾಥ್. ಇವತ್ತು ಒಂದು ವಿಶೇಷ ವಿಷಯ, ಗ್ರಾಹಕರ ಸಲುವಾಗಿ ಮಾಡಿದಂತಹ ಕಾನೂನಿನ ಬಗ್ಗೆ, ಗ್ರಾಹಕ ರಕ್ಷಣಾ ಕಾಯ್ದೆ ಹತ್ತೊಂಬತ್ತು ನೂರ ಎಂಬತ್ತಾರು. ಗ್ರಾಹಕ ರಕ್ಷಣಾ ಕಾಯ್ದೆ ಇದು ನಿಜವಾಗಿಯೂ ಗ್ರಾಹಕರನ್ನು ರಕ್ಷಿಸುತ್ತದೆಯೇ? ತೊಂದರೆಯಾದಾಗ ಪರಿಹಾರವನ್ನು ಪಡೆಯುವುದು ಹೇಗೆ? ಇವತ್ತಿನ ಚರ್ಚೆಯನ್ನು ಈ ಹೆಡ್ಡಿಂಗ್ಸ್ನಲ್ಲಿ ಮಾಡೋಣ. ಮೊದಲೇದ್ದು, ಗ್ರಾಹಕ ಅಂದರೆ ಯಾರು? Section two C of consumer protection ಆ್ಯಕ್ಟ್ನ ಅಂತರ್ಗತ ಗ್ರಾಹಕ ಅಂದರೆ ಯಾರು ಅನ್ನೋದು, ಅದರ ಸಂಕ್ಷೇಪಾರ್ಥ ಅರ್ಥ ಏನು ಅಂತಂದ್ರೆ, ಹಣಕ್ಕಾಗಿ ನೀವು ಒಂದು ಸರಕನ್ನು ಖರೀದಿಸಿದ್ದರೆ ಅಥವಾ ಸೇವೆಯನ್ನು ಪಡೆದಿದ್ದರೆ ಅಥವಾ ಅಂಥದನ್ನು ಬಾಡಿಗೆಯಿಂದ ಪಡೆದಿದ್ದರೂ ಉದ್ಯೋಗಕ್ಕಾಗಿ ಪಡೆದಿದ್ದರೂ ನೀವು ಗ್ರಾಹಕ ಅನ್ನಿಸಿಕೊಳ್ಳುತ್ತೀರಿ. ಅದು ಅದು ವ್ಯಾಪಾರಕ್ಕಾಗಿ ಖರೀದಿಸಿದ್ದು ಅಥವಾ ಪಡೆದಿದ್ದು ಆಗಿರಬಾರದು. ಉದಾಹರಣೆಗೆ, ರಿಕ್ಷಾ ಖರೀದಿಸ್ ಖರೀದಿಸಿ ರಿಕ್ಷಾ ಚಲಾಯಿಸ್ತಾನ ರಿಕ್ಷಾವಾಲ. ಅವ ಉದ್ಯೋಗಕ್ಕಾಗಿ ಖರೀದಿಸಿರ್ತಾನ, ವ್ಯಾಪಾರಕ್ಕಾಗಿ ಉಪಯೋಗಿಸ್ತಾನ. ಅವ ಈ ಸೆಕ್ಷನಿನ ಅಂತರ್ಗತ ಗ್ರಾಹಕ ಅನಿಸ್ಕೊಳ್ತಾನೆ. ಇನ್ನು ಪ್ರತಿಯೊಬ್ಬರು ಯಾರು ಖರೀದಿಸಿರ್ತಾರ ಅಂಥವರು ಮತ್ತು ಯಾರು ಸೇವೆಯನ್ನು ಪಡೆದಿರ್ತಾರ ಅಂಥವ್ರು. ಉದಾಹರಣೆಗೆ, ನಿಮ್ಮ ಕಾಲೇಜಿಂದ ನೀವು ಸೇವೆ ಪಡೆದಿರ್ತೀರಿ, ನೀವು ವಿದ್ಯಾರ್ಥಿ, ನೀವು ಗ್ರಾಹಕ ಅನಿಸ್ಕೊತೀರಿ ನಿಮ್ಮ ಕಾಲೇಜಿಗೆ ಸಂಬಂಧಪಟ್ಟಂತೆ. ಆಮೇಲೆ ಬ್ಯಾಂಕು, ಬ್ಯಾಂಕಿನ ಬ್ಯಾಂಕಿನ ಜೊತೆ ನೀವು ವ್ಯವಹರಿಸುವಾಗ ಬ್ಯಾಂಕ್ ಬ್ಯಾಂಕಿಗೆ ನೀವು ಗ್ರಾಹಕರು. ಅದೇ ರೀತಿ ಯಾವುದೇ ಸರ್ಕಾರಿ ಕಚೇರಿಗೆ ನೀವು ಗ್ರಾಹಕರೇ, ಏಕೆಂದರೆ ಅಲ್ಲಿಂದ ನೀವು ಸೇವೆಯನ್ನು ಪಡೆಯುತ್ತೀರಿ. ಹೀಗೆ ಗ್ರಾಹಕ ಅನ್ನೋ ಶಬ್ದ ತಿಳ್ಕೊಂಡ್ವಿ. ಇನ್ನು ಈ ರಕ್ಷಣಾ ಕಾಯ್ದೆಯನ್ನು ಮಾಡುವಂತಹ ಅವಶ್ಯಕತೆ ಏನಿತ್ತು, ಗ್ರಾಹಕ ಕಾಯ್ದೆಯ ಅವಶ್ಯಕತೆ ಏನಿತ್ತು ಅನ್ನೋದನ್ನು ತಿಳ್ಕೊಳ್ಳೋಣ. ಗ್ರಾಹಕರನ್ನ ಅನ್ಯಾಯಗಳಿಂದ, ಮೋಸಗಳಿಂದ, ವಂಚನೆಗಳಿಂದ ರಕ್ಷಿಸಲಿಕ್ಕೆ ಈ ಕಾನೂನನ್ನು ಮತ್ತು ಇದರ ನಿರ್ವಹಣೆಯನ್ನ ಮಾಡಲಾಗಿದೆ. ಗ್ರಾಹಕರಿಗೆ ಸುರಕ್ಷಿತವಾದ ವಸ್ತು ಸಿಗಬೇಕು, ವಸ್ತುವಿನ ಬಗ್ಗೆ ಅಥವಾ ಸೇವೆಯ ಬಗ್ಗೆ ಸರಿಯಾದ ಮಾಹಿತಿ ಗ್ರಾಹಕರಿಗೆ ಸಿಗಬೇಕು. ಅನ್ಯಾಯ ಆತು ಅಂದ್ರೆ ಗ್ರಾಹಕರಿಗೆ ತ್ವರಿತಗತಿಯಲ್ಲಿ ಪರಿಹಾರ ಸಿಗಬೇಕು ಅನ್ನೋ ಅಂಶನೂ ಸಹ ಈ ಗ್ರಾಹಕ ರಕ್ಷಣಾ ಕಾಯ್ದೆಯಲ್ಲಿ ಅಳವಡಿಸಿಕೊಳ್ಳಲಾಗಿದೆ. ಇನ್ನು ಗ್ರಾಹಕರ ಹಕ್ಕುಗಳ ಬಗ್ಗೆ ಬರೋಣ. ಗ್ರಾಹಕಗಳ ಹಕ್ಕುಗಳು ಮತ್ತು ಜವಾಬ್ದಾರಿಗಳು.
ಈ ಗ್ರಾಹಕರ ಹಕ್ಕುಗಳು ಅಂತಂದ್ರೆ ಗ್ರಾಹಕನಿಗೆ ಮಾಹಿತಿಯನ್ನು ಪಡೆಯುವ ಹಕ್ಕು ಇರುತ್ತದೆ ವಸ್ತುವಿನ ಬಗ್ಗೆ ಅಥವಾ ಸೇವೆಯ ಬಗ್ಗೆ. ನೀವು ಯಾವ್ದಾರ ಅಂಗಡಿಗೆ ಹೋದಾಗ ಯಾವುದಾದ್ರೂ ವಸ್ತುವನ್ನು ಖರೀದಿಸಲಿಕ್ಕೆ ಇಚ್ಛಾಪಟ್ಟರೆ ಆ ವಸ್ತುವಿನ ಪ್ರತಿಯೊಂದು ಮಾಹಿತಿಯನ್ನು ನೀವು ಕೇಳಿದಾಗ ಆತ ಹೇಳಬೇಕು. ಆ ಆತ ಹೇಳೋದು ಕರ್ತವ್ಯ, ನೀವು ಕೇಳೋದು ನಿಮ್ಮ ಹಕ್ಕು. ಆಮೇಲೆ ಸುರಕ್ಷತೆಯ ಬಗ್ಗೆ ನಿಮಗೆ ಹಕ್ಕಿದೆ. ನೀವು ಆತನಿಗೆ ಕೇಳ್ಬೋದು, ಈ ಈ ವಸ್ತು ಸುರಕ್ಷಿತವಾಗಿದೆಯಾ? ಸುರಕ್ಷಿತವಾಗಿದೆ ಎಂದು ಹೇಳುತ್ತೀಯಾದರೆ ಅದನ್ನು ಎಲ್ಲಿ ಬರೆದಿದೆ ಎಂದು ಕೇಳುವ ಹಕ್ಕು ನಿಮಗಿದೆ. ಮೂರನೇದಾಗಿ ಆಯ್ಕೆ ಮಾಡಿಕೊಳ್ಳುವ ಹಕ್ಕು. ಉದಾಹರಣೆಗೆ ಎರಡು ವಸ್ತು ಇರ್ತಾವ ಅಂತ ತಿಳ್ಕೊಳ್ರಿ, ಒಂದೇ ಉಪಯೋಗಕ್ಕೆ ಬರುವ ಎರಡು ವಸ್ತು, ಎರಡರೊಳಗೆ ಯಾವುದಾದ್ರೂ ಒಂದು ಅಥವಾ ಮೂರರೊಳಗೆ ಯಾವುದಾದ್ರೂ ಒಂದು ಅಥವಾ ಅನೇಕರೊಳಗೆ ಯಾವುದಾದ್ರೂ ಒಂದು ಆಯ್ಕೆ ಮಾಡಿಕೊಳ್ಳುವ ಹಕ್ಕು ನಿಮಗಿದೆ. ಆಮೇಲೆ ನಿಮಗೇನಾದರೂ ತೊಂದರೆ ಆದರೆ ಪರಿಹಾರವನ್ನು ಪಡೆಯುವ ಹಕ್ಕು ಸಹ ನಿಮಗಿದೆ. ತೊಂದರೆ ಅಂತಂದ್ರೆ ಉದಾಹರಣೆಗೆ ನೀವು ತೆಗೆದುಕೊಂಡಂಥ ವಸ್ತು ಅತಿ ದುಬಾರಿ ಅನ್ನಿಸ್ತಾ ಇದೆ ನಿಮಗೆ, ಅದೇ ತೆರನಾದ ವಸ್ತು ಇನ್ನೊಂದು ಕಡೆ ಅತ್ಯಂತ ಕಡಿಮೆ ಬೆಲೆಗೆ ಸಿಗ್ತಾ ಇದೆ, ಇದು ಒಂದು ತೊಂದರೆನೇ. ಆಮ್ಯಾಗೆ ನೀವು ತೆಗೆದುಕೊಂಡಂಥ ವಸ್ತುವಿನಲ್ಲಿ ನ್ಯೂನತೆ ಇದೆ ಅಥವಾ ಡೇಟ್ ಬಾರ್ ಆಗಿದ್ದನ್ನು ವಸ್ತುವನ್ನು ಕೊಟ್ಟಾರ, ಈ ಥರ ತೊಂದರೆ ನಾನಾ ರೀತಿ ಇರ್ತಾವು, ಯಾವುದೇ ರೀತಿ ತೊಂದರೆ ಇರಬಹುದು. ಅಂಥ ತೊಂದರೆ ಬಂದಾಗ ಪರಿಹಾರವನ್ನು ಪಡೆಯುವ ಹಕ್ಕು ನಿಮಗಿದೆ, ಕಂಪ್ಲೇಂಟನ್ನು ಕೊಡುವ ಹಕ್ಕು ನಿಮಗಿದೆ. ಆಮೇಲೆ ಗ್ರಾಹಕರಿಗೆ ಸಿಗುವಂತಹ ಶಿಕ್ಷಣ, ಅದನ್ನು ಪಡೆಯುವ ಹಕ್ಕು ಸಹ ನಿಮಗಿದೆ. ಗ್ರಾಹಕರಿಗೆ ಶಿಕ್ಷಣವನ್ನು ಕೊಡ್ಲಿಕ್ಕಂತ ಹೇಳಿ ನ್ಯಾಷನಲ್ ಕಮಿಷನ್ ಹೆಲ್ಪ್ ಲೈನ್ ಅಂಥೇಳಿ ಶುರು ಮಾಡ್ಯಾರ. ಇದ್ರ number eighteen hundred eighteen hundred eleven four thousand. ಈ ನಂಬರಿಗೆ ನೀವು ಫೋನ್ ಮಾಡಿ ನಿಮಗೆ ಬೇಕಾದ ಮಾಹಿತಿಯನ್ನು ಪಡಿಬಹುದು ಮತ್ತು ಇಲ್ಲಿ ನೀವು ಕಂಪ್ಲೇಂಟ್ನು ಕೊಡ್ಬೋದು, ಕಾನೂನು ಸಹಾಯವನ್ನು ಪಡೆಯಬಹುದು. ಈ ನಂಬರ್ನ ಬಿಡುಗಡೆ ಮಾಡುವ ಮೂಲಕ ಸರ್ಕಾರ ಗ್ರಾಹಕರ ರಕ್ಷಣೆಯನ್ನು ಖಾತ್ರಿಪಡಿಸಿದೆ. ಮತ್ತು ಸರ್ಕಾರವು ಕೇಂದ್ರೀಯ ಗ್ರಾಹಕ ರಕ್ಷಣಾ ವೇದಿಕೆ ಅಂಥೇಳಿ ಒಂದು ವೇದಿಕೆಯನ್ನು ಸ್ಥಾಪಿಸಿದೆ. ಅದರ ಅಂತರ್ಗತನೇ ಈ ಹೆಲ್ಪ್ಲೈನ್. ಇದಾದ ಮೇಲೆ ಗ್ರಾಹಕರಿಗೆ ಕೆಲ ಜವಾಬ್ದಾರಿಗಳಿವೆ. ಆ ಜವಾಬ್ದಾರಿಗಳನ್ನು ಪ್ರತಿಯೊಬ್ಬ ಗ್ರಾಹಕ ತಿಳಿದುಕೊಂಡಿರಬೇಕು. ಅವು ಏನು ಅಂದ್ರೆ, ಜಾಗೃತನಾಗಿರಬೇಕು, ಸರಿಯಾದ ಮಾಹಿತಿಯನ್ನು ಪಡಿಬೇಕು, ಕೇಳಿ ಪಡಿಬೇಕು. ಆಮೇಲೆ ಖರೀದಿಸಬೇಕಾದ್ರೆ ಜವಾಬ್ದಾರಿಯಿಂದ ಖರೀದಿಸಿರಿ. ನೀವು ಖರೀದಿಸಿದ ವಸ್ತುವಿನ ಬಿಲ್ಲನ್ನು ಕೇಳಿ ಪಡೀರಿ.
ಆಮೇಲೆ ಉತ್ಪನ್ನದೊಂದಿಗೆ ಏನಾದರೂ ಸೂಚನೆ ಇದ್ದರೆ ಅದನ್ನು ತಿಳಿದುಕೊಳ್ಳಿ. ನಿಮಗೆ ಗುರ್ತಾಗಲಿಲ್ಲ ಅಂದ್ರೆ ಕೇಳಿ ತಿಳ್ಕೊಳ್ರಿ, ಕೇಳಿ ತಿಳ್ಕೊಳ್ರಿ. ಆಮೇಲೆ ತೊಂದರೆ ಬಂದ ಕೂಡಲೇ ಕಂಪ್ಲೇಂಟ್ ಕೊಡೋ ರೂಢಿ ಇಟ್ಕೊಳ್ರಿ, ತಿಳುವಳಿಕೆಯಿಂದ ನಡ್ಕೊಳ್ರಿ, ಕಾಮನ್ ಸೆನ್ಸ್. ಆಮೇಲೆ ನೀವು ಏನು ಅನುಭವ ಪಡೆದಿರಿ ಅದನ್ನು ಇನ್ನೊಬ್ಬ ಗ್ರಾಹಕನಿಗೆ ತಿಳಿ ಹೇಳಲಿಕ್ಕೆ ಪ್ರಯತ್ನ ಮಾಡಿರಿ. ಆಮೇಲೆ ಪ್ರಾಮಾಣಿಕತೆಯಿಂದ ವ್ಯವಹರಿಸಿ. ಇವೆಲ್ಲ ಒಬ್ಬ ಗ್ರಾಹಕನ ಜವಾಬ್ದಾರಿಗಳು. ಕಂಪ್ಲೇಂಟ್ ಕೊಡೋ ಪ್ರಶ್ನೆ ಬಂದ್ರೆ section six sorry section twelve section twelve ಅಂತರ್ಗತ ಇಲ್ಲ ಐತೆ ನೋಡ್ರಿ. ಸೆಕ್ಷನ್ ಟ್ವೆಲ್ ಅಂತರ್ಗತ ನೀವು ಕಂಪ್ಲೇಂಟ್ ಕೊಡಬೇಕಾಗ್ತದೆ ಈ ಕಾನೂನಿನೊಳಗೆ. ಸೆಕ್ಷನ್ ಥರ್ಟೀನ್ ಅಂತರ್ಗತ ಆ ಕಂಪ್ಲೇಂಟನ್ನು ಸ್ವೀಕರಿಸಿದ ಮೇಲೆ ವಿಲೇವಾರಿ ಮಾಡಲಿಕ್ಕೆ ಮೂವತ್ತು ದಿನ ಅವಕಾಶ ಇರ್ತದೆ. ಕಂಪ್ಲೇಂಟನ್ನು ಸ್ವೀಕರಿಸಿದಂಥ ಅಧಿಕಾರಿಗೆ ಮೂವತ್ತು ದಿನದೊಳಗೆ ಆ ಕಂಪ್ಲೇಂಟನ್ನು ವಿಲೇವಾರಿ ಮಾಡಲಿಲ್ಲ ಅಂದ್ರೆ, ಅಂದ್ರೆ ನಿಮಗೆ ಉತ್ತರವನ್ನು ಕೊಡಲಿಲ್ಲ ಅಂತಂದ್ರೆ ನೀವು ಅಂದ್ರೆ ಅವನ ಮ್ಯಾಗಿನವ್ರಿಗೆ ಮತ್ತೆ ಕಂಪ್ಲೇಂಟ್ ಕೊಡ್ಬೋದು. ಅದಕ್ಕೆ ಅಪೀಲ್ ಅಂತ ಹೇಳ್ತೇವೆ. ಅದು ಅಪೀಲ್ ಸೆಕ್ಷನ್ ಫಿಫ್ಟೀನ್ ಅಂತರ್ಗತ ನೀವು ಕೊಡಬೇಕಾಗ್ತದೆ. ಇದು ಕಂಪ್ಲೇಂಟಿಗೆ ಸಂಬಂಧಪಟ್ಟಂತೆ. ಮತ್ತು ಕಂಪ್ಲೇಂಟನ್ನು ಎಲ್ಲಿ ಕೊಡಬೇಕು? ಎಲ್ಲಿ ಅಂದ್ರೆ ಅದಕ್ಕಾಗಿ ಗ್ರಾಹಕ ನ್ಯಾಯಾಲಯಗಳನ್ನು ಸ್ಥಾಪಿಸಲಾಗಿದೆ. ನಿಮ್ಮ ಕಂಪ್ಲೇಂಟು ಎಷ್ಟು ಮೊತ್ತದ್ದದ ಅನ್ನೋದ್ರ ಮೇಲೆ ಅದು ಜಿಲ್ಲಾ ನ್ಯಾಯಾಲಯಕ್ಕೆ ಬರ್ತದೋ, ಏನು ರಾಜ್ಯ ನ್ಯಾಯಾಲಯಕ್ಕೆ ಬರ್ತದೋ, ಅಥವಾ ಕೇಂದ್ರ ನ್ಯಾಯಾಲಯಕ್ಕೆ ಬರ್ತದೋ. District commission, stray state commission, national commission, ಹಿಂಗೆ ಮೂರು ಸ್ಥಳ ಅದಾವೆ. ಕೆಲವೊಂದು ಪ್ರಕರಣಗಳು ಬೆಲೆಯ ಆಧಾರದ ಮೇಲೆ ಮೇಲೆ ಈ ರೀತಿ ವಿಲೇವಾರಿ ಆಗ್ತವೆ. ಹೆಚ್ಚಾಗಿ ಕಂಪ್ಲೇಂಟು ಮೊದಲೇಕ ಜಿಲ್ಲಾ ನ್ಯಾಯಾಲಯ, ಡಿಸ್ಟ್ರಿಕ್ಟ್ ಕಮಿಷನ್ಗೆ ಹೋಗ್ತದೆ. ನೀವು ಡಿಸ್ಟ್ರಿಕ್ಟ್ ಕಮಿಷನ್ಗೆ ಹೋಗಿ ಕಂಪ್ಲೇಂಟ್ ಲಾಡ್ಜ್ ಮಾಡಬೇಕಾಗ್ತದೆ. ಇಲ್ಲೇ ನಿಮಗೆ ಸಮಾಧಾನ ಸಿಗಲಿಲ್ಲ ಅಂತಂದ್ರೆ ನೀವು ಸ್ಟೇಟ್ ಕಮಿಷನ್ಗೆ ಅಪೀಲ್ ಹಾಕಬೇಕು. ಆಮೇಲೆ ಅದಾದಮೇಲೆ ನ್ಯಾಷನಲ್ ಕಮಿಷನ್ಗೆ ಅಪೀಲ್ ಹಾಕಬೇಕು. ನಿಮ್ಮ ವಸ್ತುವಿನ ಬೆಲೆಯ ಆಧಾರದಲ್ಲಿ ನೀವು ನೇರವಾಗಿ ನ್ಯಾಷನಲ್ ಕಮಿಷನ್ಗೆ ಹೋಗಿದ್ರಿ ಅಂತಂದ್ರೆ ಅಲ್ಲೇ ಡಿಸಿಷನ್ ಬರ್ತದೆ, ಫೈನಲ್ ಡಿಸಿಷನ್. ಆಮೇಲೆ supreme court ಅಂತಿಮವಾಗಿ ಇದನ್ನು ವಿಚಾರಣೆ ಮಾಡ್ತದೆ. ಇದು ಈ ಕಾನೂನನ್ನು ನ್ಯಾಯಾಲಯಕ್ಕೆ ಪ್ರಕರಣ ಹೋದ್ಮೇಲೆ ಅದು ಯಾವ ರೀತಿ ವಿಲೇವಾರಿ ಆಗ್ತದೆ ಅನ್ನೋದನ್ನು ಅರ್ಥ ಮಾಡ್ಕೋಬೇಕು ಅಂದ್ರೆ ನಾವು ಕೇಸ್ ಸ್ಟಡಿ ಮಾಡಬೇಕು. ಉದಾಹರಣೆಗೆ ನಾ ಎರಡು ಕೇಸ್ ತೊಗೊಂಡೀನಿ. ಒಂದು the National Insurance Company Limited versus Motiram, ಎರಡನೇದು Sohan Singh versus Messrs Nitishri Infrastructures Limited two thousand twenty three. ಇವು ಎರಡು ಕೇಸ್ ತೊಗೊಂಡೇನಿ. ಈಗ ಮೊದಲೇಕ the National Insurance Company Limited versus Motiram ನೋಡೋಣ.
ಈ ಕೇಸ್ನಾಗ ಏನಾಗಿರ್ತೈತಿ, ಮೋತಿರಾಮ್ ಅನ್ನುವಂಥ ವ್ಯಕ್ತಿ ಒಂದು ವೆಹಿಕಲ್ ಡ್ರೈವರ್. ಅದು ವೆಹಿಕಲ್ ಎಂಥದಪ್ಪ, ವೆಹಿಕಲ್ದು ಹೆಜಾರ್ಡಸ್ ಗೂಡ್ಸ್ ಕ್ಯಾರಿಯರ್ ಅದು. ಉದಾಹರಣೆಗೆ ಪೆಟ್ರೋಲ್ ಸಾಗಿಸ್ತಾರಲ್ಲ ಅಂಥ ಗಾಡಿ ಇದು. ಇಲ್ಲಿ ಎರಡು ಡೇಟ್ ನಾವು ನೋಡ್ಬೇಕಾಗ್ತದ. ಎರಡು ಸಾವಿರದ ಫೆಬ್ರವರಿ ಎರಡು ಸಾವಿರದ ಎರಡರಿಂದ ಫೆಬ್ರವರಿ ಎರಡು ಸಾವಿರದ ಮೂರು ಈ ಅವಧಿಯಲ್ಲಿ ಈ ಒಂದು ಇನ್ಶೂರೆನ್ಸ್ ಇರ್ತೈತಿ. ಯಾರ್ದು? ಮೋತಿರಾಮಂದು. ಈ ವೆಹಿಕಲ್ ಮೇಲೆ ಅವ ಜನವರಿ ಒಳಗೆ ಆಕ್ಸಿಡೆಂಟ್ ಆಗ್ತೈತಿ ಈ ವೆಹಿಕಲ್ದು. ಆಕ್ಸಿಡೆಂಟ್ ಆದ ಟೈಮ್ನಾಗ ಈ ಮೋತಿರಾಮನ್ ಕಡೆ ವ್ಯಾಲಿಡ್ ಡ್ರೈವಿಂಗ್ ಲೈಸೆನ್ಸ್ ಇರೋದಿಲ್ಲ. ಅದು ವ್ಯಾಲಿಡ್ ಇರುವುದಿಲ್ಲ, ಅದರ ಅರ್ಥ ಏನು ಅಂತಂದ್ರೆ ಡ್ರೈವಿಂಗ್ ಲೈಸೆನ್ಸ್ ಮೇಲೆ ಹೆಜಾರ್ಡಸ್ ಗೂಡ್ಸ್ ಕ್ಯಾರಿಯರ್ ಹೊಡಿಲಿಕ್ಕೆ ಇವನಿಗೆ ಹಕ್ಕದ ಅನ್ನೋ ಉಲ್ಲೇಖ ಇರುವುದಿಲ್ಲ. ಇಂಥ ವೆಹಿಕಲ್ನ ಹೊಡೆಯುವಂಥ ಡ್ರೈವರ್ಗೆ ಅವನ ಡ್ರೈವಿಂಗ್ ಲೈಸೆನ್ಸ್ ಮೇಲೆ ಅದನ್ನು ಬರೆದಿರ್ತಾರೆ ಕ್ಲಿಯರ್ ಆಗಿ, ಇಂಥ ವೆಹಿಕಲನ್ನು ಹೊಡಿಲಿಕ್ಕೆ ಇವನಿಗೆ ಯೋಗ್ಯತೆ ಇದೆ ಅನ್ನೋ ಥರ. ಅದು ಇವನ ಮೋತಿರಾಮನ್ ಲೈಸೆನ್ಸ್ನೊಳಗೆ ಇರೋದಿಲ್ಲ. ಇದು ಕೇಸು consumer ಕೋರ್ಟ್ಗೆ ಹಾಕ್ತಾರೆ. ಯಾರು ಹಾಕ್ತಾರ? ಈ ಮೋತಿರಾಮ್ ಅವ್ರು ಹಾಕ್ತಾರೆ. ಯಾಕಂದ್ರೆ ವೆಹಿಕಲ್ಗೆ ನುಕ್ಸಾನ್ ಆಗಿರ್ತದೆ, ಅದು ಪರಿಹಾರ ಪಡೀಲಿಕ್ಕೆ ಹಾಕ್ತಾರೆ. ಈ ಇನ್ಶೂರೆನ್ಸ್ ಕಂಪ್ನಿಯವರು ಇದ ವಾದನ ಮಂಡಿಸ್ತಾರೆ. ಏನಂಥೇಳಿ, ಅವನ ಕಡೆ ವ್ಯಾಲಿಡ್ ವ್ಯಾಲಿಡ್ ಲೈಸೆನ್ಸ್ ಇದ್ದಿದ್ದಿಲ್ಲ, ಹಿಂಗಾಗಿ ನಾವು ಪರಿಹಾರ ಕೊಡಬೇಕಾಗಿಲ್ಲ ಅಂಥೇಳಿ. ಈ ಮೋತಿರಾಮ್ ಏನು ಹೇಳ್ತಾನ, ನನಗೆ ನುಕ್ಸಾನ್ ಆಗ್ಯದ, ನಾ ಇನ್ಶೂರೆನ್ಸ್ ಕಟ್ಟೀನಿ, ನನಗೆ ಪರಿಹಾರ ಕೊಡಿಸ್ರಿ ಅಂಥೇಳಿ ಅವ ವಾದಿಸ್ತಾನೆ. ಜಿಲ್ಲಾ ನ್ಯಾಯಾಲಯದೊಳಗೆ ಮೋತಿರಾಮನ ಪರವಾಗಿ ಡಿಸಿಷನ್ ಬರ್ತದೆ. ಅವರು ಮೋತಿರಾಮ್ಗೆ ನಲವತ್ತು ಸಾವಿರದ ಅರವತ್ತು ರೂಪಾಯಿ ಕೊಡಬೇಕು, ಮತ್ತು ಕೊಡಲಿಕ್ಕೆ ತಪ್ಪಿಲ್ಲಲ್ಲಿ ಬಡ್ಡಿಯೊಂದಿಗೆ ಅದನ್ನು ನೀವು ಕೊಡಬೇಕಾಗ್ತದ ಅಂಥೇಳಿ ಒಂದು ಆದೇಶವನ್ನು ಹೊರಡಿಸಿರ್ತಾರೆ. ಈ ನ್ಯಾಷನಲ್ ಇನ್ಶೂರೆನ್ಸ್ ಕಂಪ್ನಿಯವರು ಅಪೀಲ್ಗೆ ಹೋಗ್ತಾರೆ. ಅಪೀಲ್ನೊಳಗೆ ಈ ಮೋತಿರಾಮಂದು ಡ್ರೈವಿಂಗ್ ಲೈಸೆನ್ಸು ವ್ಯಾಲಿಡ್ ಇಲ್ಲ ಅನ್ನೋದು ಸ್ಪಷ್ಟವಾಗಿ ಗುರ್ತಾಗ್ತದೆ. ಆದ್ದರಿಂದ ನ್ಯಾಷನಲ್ ಕಮಿಷನ್ನವರು ಏನು ಮಾಡ್ತಾರೆ, ಈ ಅಪೀಲ್ನೊಳಗೆ ಮೋತಿರಾಮ್ ಕೊಟ್ಟಂತಹ ಕಂಪ್ಲೇಂಟನ್ನು ಡಿಸ್ಮಿಸ್ ಮಾಡ್ತಾರೆ. ಮತ್ತು ನ್ಯಾಷನಲ್ ಕಮಿಷನ್ನವರು ಯಾವುದೇ ಪರಿಹಾರ ಕೊಡಬೇಕಾಗಿಲ್ಲ ಅಂಥೇಳಿ ಡಿಸಿಷನ್ ಮಾಡ್ತಾರೆ. ಮತ್ತು ಈ ಜಿಲ್ಲಾ ನ್ಯಾಯಾಲಯ ಡಿಸ್ಟ್ರಿಕ್ಟ್ ಕಮಿಷನ್ ಕಮಿಷನ್ನವರು ಏನು ಆದೇಶ ಹೊಂಡಿರ್ತ ಹೊಂಡಿಸಿರ್ತಾರಲ್ಲ ಅದನ್ನು ತಳ್ಳಿ ಹಾಕ್ತಾರೆ. ಹೀಗಾಗಿ ಈ National Insurance Company Limited versus Motiram ಕೇಸ್ನೊಳಗೆ ಮೋತಿರಾಮ್ಗ ಸೋಲಾಗ್ತದೆ. ಇನ್ನು ಎರಡನೇ ಕೇಸ್ ನೋಡು. ಎರಡನೇ case Sohan Singh versus Nitish Infrastructures Limited two thousand twenty three. ಈ ಕೇಸ್ನೊಳಗೆ ಈ ಸೋಹನ್ ಸಿಂಗ್ ಅನ್ನೋರು ಈ ನಿತೀಶ್ ಶ್ರೀ ಇನ್ಫ್ರಾ ಇನ್ಫ್ರಾದಿಂದ ಒಂದು ಫ್ಲ್ಯಾಟ್ ಬುಕ್ ಮಾಡಿರ್ತಾರೆ.
ಆ ಫ್ಲ್ಯಾಟು ಎರಡು ಸಾವಿರದ ಏಳರಾಗ ಬುಕ್ ಮಾಡಿರ್ತಾರೆ. ಎರಡು ಸಾವಿರದ ಒಂಬತ್ತಕ್ಕೆ ಕೊಡ್ತೇನೆ, ಅದನ್ನು ರೆಡಿ ಕೊಡ್ತೇನೆ ಅಂತಂಥೇಳಿ ಯಾರು ಈ ನಿತೀಶ್ರೀ ಇನ್ಫ್ರಾಸ್ಟ್ರಕ್ಚರ್ಸ್ ಒಪ್ಕೊಂಡಿರ್ತಾರೆ. ಆದ್ರೆ ಎರಡು ಸಾವಿರದ ಹದಿನಾಲ್ಕನೇ ಇಸ್ವಿ ತನಕನೂ ಅವರು ಅದು ಅವ್ರಿಗೆ ಫ್ಲ್ಯಾಟನ್ನು ಕೊಡೋದಿಲ್ಲ. ಅವಾಗ ಈ ಸೋಹನ್ ಸಿಂಗ್ ಅವರು consumer ಕೋರ್ಟಿಗೆ ಹೋಗ್ತಾರೆ. consumer ಕೋರ್ಟ್ನೊಳಗೆ ವಿಚಾರಣೆ ಮಾಡಿದಾಗ ಇನ್ಫ್ರಾಸ್ಟ್ರಕ್ಚರ್ಸ್ನವ್ರದ್ದು ತಪ್ಪೈತಿ ಅಂಥೇಳಿ ಕಂಡು ಬರ್ತೈತಿ. ಹೀಗಾಗಿ ಈ ಸೋಹನ್ ಸಿಂಗ್ಗೆ ಇನ್ಫ್ರಾಸ್ಟ್ರ ಈ ನಿತೀಶ್ರೀ ಇನ್ಫ್ರಾಸ್ಟ್ರಕ್ಚರ್ಸ್ನವರು ಇಪ್ಪತ್ತು ಲಕ್ಷ ರೂಪಾಯಿ ಪರಿಹಾರ ಕೊಡಬೇಕು ಪರಿಹಾರ ಕೊಡಬೇಕು ಜೊತೆಗೆ ಫ್ಲ್ಯಾಟನ್ನು ಕೊಡಬೇಕು, ಜೊತೆಗೆ ತಡ ಮಾಡಿದರೆ ಅದರ ಮೇಲೆ ಬಡ್ಡಿನೂ ಕೊಡಬೇಕು. ಯಾವತ್ತು ಕೊಡ್ತೀರಿ ಆ ಡೇಟಿನ ತನಕ ನೀವು ದಂಡದ ಬಡ್ಡಿಯನ್ನು ಕೊಡಬೇಕಾಗ್ತದೆ ಅಂಥೇಳಿ ಈ ಆದೇಶ ಆಗ್ತದೆ. ಇದರೊಳಗೆ ಈ ನಿ Sohan Singh versus Messrs Nitishri Infrastructures Limited ಕೇಸ್ನೊಳಗೆ ಸೋಹನ್ ಸಿಂಗ್ ಅವ್ರಿಗೆ ಜಯ ಆಗ್ತದೆ. ಇದು ಎರಡು ಸಾವಿರದ ಇಪ್ಪತ್ತ್ಮೂರರೊಳಗೆ ಅಂದ್ರೆ ಆದೇಶ ಹೊರಗೆ ಬರ್ತದೆ. ಈ ಥರ ಗ್ರಾಹಕರ ರಕ್ಷಣೆಗಾಗಿ ನಮ್ಮ ಕೇಂದ್ರ ಸರ್ಕಾರವು ಒಂದು ಕಾನೂನನ್ನು ಮಾಡಿದೆ, ಹೆಲ್ಪ್ಲೈನನ್ನು ಹೊಂದಿಸಿದೆ. ಕನಿಷ್ಠ ನಿಮಗೆ ತೊಂದರೆ ಆದಾಗ ಹೆಲ್ಪ್ಲೈನಿಗೆ ಫೋನ್ ಮಾಡಿ ನಿಮ್ಮದು ಕುಂದುಕೊರತೆಗಳನ್ನು ಹೇಳ್ರಿ, ಮಾಹಿತಿಯನ್ನು ಪಡೀರಿ, ಆಮೇಲೆ ಕಂಪ್ಲೇಂಟ್ ಕೊಡೋದು ಬಿಡೋದು ನಿರ್ಧಾರ ಮಾಡಿರಿ. ಅಂತೂ ನಿಮ್ಗೆ ಈ ಗ್ರಾಹಕರ ರಕ್ಷಣಾ ಕಾಯ್ದೆ ಅಂತಂದ್ರೆ ಹೇಳೋರು ಕೇಳೋರು ಅದಾರಪ್ಪ ನಮ್ಗೆ ಅನ್ನೋ ಥರ ಇದರದ್ದು ಉಪಯೋಗ ತಗೊಳ್ರಿ, ನಿಮಗೆ ಒಳ್ಳೆಯದಾಗಲಿ. ಓ.